ಬೆಂಗಳೂರಿನ ಹಲವೆಡೆ ಗಾಳಿ ಸಹಿತ ಮಳೆ ಅಬ್ಬರಿಸ್ತಾ ಇದೆ. ಶಿವಾನಂದ ಸರ್ಕಲ್, ಮಲ್ಲೇಶ್ವರಂ, ಮೆಜೆಸ್ಟಿಕ್ ಹಾಗೆ ಬಿ ಟಿ ಎಂ ಲೇಔಟ್ ಸೇರಿ ಹಲವು ಕಡೆ ವರುಣ ಆರ್ಭಟಿಸ್ತಾ ಇದ್ದಾನೆ. ನೋಡಿ, ಇನ್ಮೇಲೆ ಶುರುವಾಯಿತು ಮುಂಗಾರು. ಆಲ್ರೆಡಿ ಕೇರಳ ಪ್ರವೇಶ ಆಗಿದೆ ಅಂತಂದರೆ ನಮ್ಮಲ್ಲೂ ಕೂಡ ಸ್ವಲ್ಪ ದಿನ ಅಷ್ಟೇ ಮುಂಗಾರು ಪ್ರವೇಶ ಆಗಿಬಿಡುತ್ತೆ. ಬಟ್ ಈಗ ಸುರಿತಾ ಇರುವಂಥ ಮಳೆ ಕೂಡ ಸಾಕಷ್ಟು ರೀತಿಯಾದಂತಹ ಅವಾಂತರಗಳನ್ನೇ ಸೃಷ್ಟಿ ಮಾಡುತ್ತೆ. ನಮಗೆ ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ ಏನೆಲ್ಲ ಸಮಸ್ಯೆ ಆಗಿದೆ ಬೆಂಗಳೂರಿನಲ್ಲಿ ಅಂತ. ಇನ್ನು ಸಂಜೆ ಮಳೆಗೆ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಈಗಲೂ ಕೂಡ ಮಳೆ ಆರ್ಭಟಿಸ್ತಾ ಇದೆ. ಕೆಲಸ ಮುಗಿಸಿ ಮನೆ ಸೇರೋಕೆ ಜನ ಪರದಾಡ್ತಾ ಇದ್ದಾರೆ. ಈಗ I T B T ಆಗಿರ್ಬೋದು, ಸಾಕಷ್ಟು ಕಂಪನಿಗಳಲ್ಲಿ ಕೆಲಸ ಮಾಡುವಂಥವ್ರು, ಹಲವು ತಗ್ಗು ಪ್ರದೇಶಗಳ ರಸ್ತೆಗಳಿಗೆ ಮಳೆ ನೀರು ನುಗ್ಗಿ ಸಾಕಷ್ಟು ರೀತಿಯ ಅವಾಂತರಗಳಾಗ್ತಾ ಇದೆ. ಈ ಚಿತ್ರಣ ನೋಡ್ತಾ ಇದ್ದೀವಿ. ಇದು ಕಂಪ್ಲೀಟ್ ಆಗಿ ಯಾವ ರೀತಿ ಮೋಡ ಕವಿದ ವಾತಾವರಣ ಇತ್ತು ಅಂತ ಸಂಜೆ ವೇಳೆಗೆ.
Now the lead to some real good rains.
ಅದಾದಮೇಲೆ ಈಗ ಮಳೆ ಆರ್ಭಟ ಶುರುವಾಗಿದೆ.
Northeast.
Shivananda circle, Malleshwaram, Majestic, B T M layout, H S R layout ಎಲ್ಲ ಕಡೆಗಳಲ್ಲೂ ಈಗ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿತಾ ಇದ್ದಾನೆ. ವಾಹನ ಸವಾರರು ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂಡರ್ ಪಾಸ್ಗಳಲ್ಲಿ ನೀರು ನಿಂತ್ಕೊಂಡಿದೆ. ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗುತ್ತೆ. ಅದರ ಜೊತೆಗೆ ಕೆಲವೊಂದಿಷ್ಟು ರಸ್ತೆಗಳು ಆಲ್ರೆಡಿ ಜಲಾವೃತ ಆಗಿಬಿಟ್ಟಿದ್ದಾವೆ. ಟ್ರಾಫಿಕ್ ಜಾಮ್ ಉಂಟಾಗಿತ್ತು, ಅಲ್ಲಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಯಿತು. ಜೊತೆಗೆ ಕೆಲವೊಂದಿಷ್ಟು ಕಡೆಗಳಲ್ಲಿ ಸಾರ್ವಜನಿಕರು ಕೂಡ ಪರದಾಡುವಂತಹ ಒಂದು ಚಿತ್ರಣಗಳು ಕೂಡ ಕಂಡು ಬರ್ತಾ ಇತ್ತು. ಕೆಲವೊಂದಿಷ್ಟು ಜನ ಈ ಮಳೆಯಿಂದ ರಕ್ಷಣೆ ಪಡೆದುಕೊಳ್ಳೋಕೆ ಓಡೋಡಿ ಹೋಗ್ತಿರುವಂತಹ ದೃಶ್ಯಗಳು, ಜೊತೆಗೆ ವಾಹನ ಸವಾರರು ಕೂಡ ಹೈರಾಣಾಗಿ ಹೋದರು. ಈಗಲೂ ಕೂಡ ಮಳೆ ಆಗ್ತಾ ಇದೆ. ಇದು ಬಹುಶಃ ನಮ್ಗನ್ನಿಸ್ತಾ ಇದೆ ಹನ್ನೆರಡು ಗಂಟೆವರೆಗೂ ಕೂಡ ಇದೇ ರೀತಿ ಮಳೆ ಆಗ್ಬೋದು ಅಂತ. ಯಾಕಂದರೆ ನಿನ್ನೆ ಇದೇ ರೀತಿ ಶುರುವಾದಂತಹ ಮಳೆ ಹನ್ನೊಂದು ಗಂಟೆವರೆಗೂ ಕೂಡ ಬರೋಬ್ಬರಿ ಮಳೆ ಆಗಿತ್ತು. ಅದಾದಮೇಲೆ ಸ್ವಲ್ಪ ಕಡಿಮೆ ಆಯಿತು. ಬಟ್ ಈಗ ನಿರಂತರವಾಗಿ ಈ ಮಳೆ ಆಗುತ್ತೆ. ಇನ್ನೂ ಒಂದು ವಾರಗಳ ಕಾಲ ಹೀಗೆ ಮಳೆ ಸುರಿಯುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ಕೊಟ್ಟಿದೆ. ಬೆಂಗಳೂರಿನಲ್ಲಂತೂ ಗೊತ್ತೇ ಇದೆ ನಮಗೆಲ್ಲ, ಒಂದು ಮಳೆ ಬಂದರೆ ಸಾಕು, ಒಂದು ನೈಟ್ ಮಳೆ ಹೊಡೆದ್ರೆ ಸಾಕು, ಏನೆಲ್ಲ ಅವಾಂತರಗಳಾಗುತ್ತೆ ಅಂಥೇಳಿ ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗುತ್ತೆ. ಅದಾದಮೇಲೆ ರಾಜಕಾಲುವೆಗಳು ತುಂಬಿ ಹರಿಯುತ್ತೆ. ಅಲ್ಲಿ ಪಕ್ಕದಲ್ಲಿರುವಂತಹ ಮನೆಗಳಿಗೆ ಸಾಕಷ್ಟು ರೀತಿಯಾದಂತಹ ಸಮಸ್ಯೆಗಳಾಗುತ್ತೆ. ಬೆಂಗಳೂರು ಜನ ಪರದಾಡ್ತಾರೆ. ನೋಡ್ತಾ ಇರಿ, ನಾಳೆ ಸಮಸ್ಯೆಗಳು ಒಂದೊಂದೇ ಒಂದೊಂದೇ ನಮಗೆ ಕಾಣಕ್ಕೆ ಸಿಗುತ್ತೆ. ಈಗೀಗ ರಾತ್ರಿ ಮಳೆ ಆಗ್ತಾ ಇರ್ಬೋದು, ಈಗ ಗೊತ್ತಾಗಲ್ಲ ನಮ್ಗೆ ಸಮಸ್ಯೆ. ಆದರೆ ನಾಳೆ ಗೊತ್ತಾಗುತ್ತೆ ನಮಗೆ ಚಿತ್ರಣ, ಎಲ್ಲೆಲ್ಲಿ ನೀರು ನಿಂತ್ಕೊಳ್ತು, ಅಪಾರ್ಟ್ಮೆಂಟ್ಗಳು ನೀರು ನುಗ್ತು, ತಗ್ಗು ಪ್ರದೇಶದ ಮನೆಗಳಿಗೆ ನೀರು, ಚರಂಡಿ ನೀರು ಮಿಕ್ಸ್ ಆಗಿ ಬಂತು, ರಾಜಕಾಲುವೆಗಳು ಎಲ್ಲೆಲ್ಲಿ ತುಂಬ ಹರಿದ್ವು, ಎಲ್ಲೆಲ್ಲಿ ಒಡಿತು, ಇದೆಲ್ಲ ಚಿತ್ರಣ ನಮಗೆ ಸಿಗುತ್ತೆ. ಬಟ್ ಸದ್ಯಕ್ಕೆ ಗಾಳಿ ಸಹಿತ ಭಾರಿ ಮಳೆ ಆಗ್ತಾ ಇದೆ. ಮೊದಲೇ ಗುಡುಗಿತ್ತು, ಜೊತೆಗೆ ಮಿಂಚು ಕೂಡ ಬರ್ತಾ ಇತ್ತು. ಅದಾದಮೇಲೆ ಮೋಡ ಕವಿದ ವಾತಾವರಣ ಇತ್ತು ಸಂಜೆ ಐದು ಗಂಟೆಯಿಂದಲೂ ಕೂಡ.
ಬೆಂಗಳೂರಿನ ಚಿತ್ರಣಗಳು ನೋಡ್ತಾ ಇದೀವಿ ನಾವು, ಮಳೆಯ ಆರ್ಭಟ ಹೇಗಿದೆ ಅಂಥೇಳಿ. ಬಟ್ ಈ ಮಳೆ ಏನಿದೆ, ಕೆಲವರಿಗೆ ಖುಷಿ, ಕೆಲವರಿಗೆ ಸಂಕಟ. ಇದೇ ಹಳ್ಳಿ ಪ್ರದೇಶಗಳಲ್ಲಿ ಏನಾದರೂ ಮಳೆ ಆಯಿತು ಅಂತ ಹೇಳಿದ್ರೆ ನಮ್ಮ ರೈತರಿಗೆ ಬಿತ್ತನೆ ಮಾಡಲಿಕ್ಕೆ ಇದೊಂದು ಉತ್ತಮವಾದಂಥ ಹದ ಸಿಗುತ್ತೆ ಭೂಮಿಗೆ. ಆದರೆ ಸಿಟಿಲಿ ಆಯಿತು ಅಂತ ಹೇಳಿದ್ರೆ ಜನ ಹಿಡಿಶಾಪ ಹಾಕ್ತಾರೆ. ಯಾಕೆಂದರೆ ನಾವು ಬಿಸಿಲಿನಿಂದ ಬಳಲ್ತಾ ಇದ್ವಿ, ಸೆಕೆಯಿಂದ ನರಳಾಡ್ತಾ ಇದ್ವಿ, ಈಗ ಮಳೆರಾಯ ತಂಪೆರೆದಿದ್ದಾನೆ ಅಂತ ಹೇಳ್ಬೋದು. ಆದರೆ ತಂಪೆರೆದಿದ್ದಾನೆ, ಬಟ್ ಅಷ್ಟೇ ಅವಾಂತರಗಳನ್ನು ತಂದೊಡ್ಡಿದ್ದಾನೆ. ನೋಡಿ, ರಸ್ತೆಗಳು ಕೆಲವು ಕಡೆಗಳಲ್ಲಿ ನದಿಯಂತೆ ಹರಿತಾ ಇದ್ದಾವೆ ರಸ್ತೆ ಮೇಲೆ ನೀರು. ಇದು ಕೆರೆನಾ ಅಥವಾ ರಸ್ತೆನಾ ಅನ್ನೋದು ಕಾಣಿಸ್ತಾ ಇಲ್ಲ. ಚರಂಡಿಗಳು ತುಂಬಿ ತುಳುಕ್ತಾ ಇದ್ದಾವೆ. ಅದರಲ್ಲೂ ರಾಜಕಾಲುವೆಗಳು ಬೋರ್ಗರಿತಾವೆ. ಇದೇ ರೀತಿ ಮಳೆ ಆಗ್ಬಿಟ್ರೆ ತಗ್ಗು ಪ್ರದೇಶದ ಮನೆಗಳಿಗೆ ಖಂಡಿತವಾಗ್ಲೂ ನೀರು ನುಗ್ಗುತ್ತೆ, ಅಪಾರ್ಟ್ಮೆಂಟ್ಗಳು ನೀರು ನುಗ್ಗುತ್ತೆ. ಈ ಯಲಹಂಕ, ಪುಟ್ಟೇನಹಳ್ಳಿ ಆ ಆ ಭಾಗದಲ್ಲಂತೂ ಕೂಡ ನಾವು ಕೇಳೋ ಹಾಗೇ ಇಲ್ಲ. ಈಗ ನಾರ್ಮಲಿ ಈ ಮಲ್ಲೇಶ್ವರಮು, ಶೇಷಾದ್ರಿಪುರಮು, ಮೆಜೆಸ್ಟಿಕ್ ಸುತ್ತಮುತ್ತ ಆ ಮಳೆಯ ಅಬ್ಬರ ನಮ್ಗೆ ಅಷ್ಟೊಂದು ಗೊತ್ತಾಗಲ್ಲ, ಬಟ್ ಬೇರೆ ಕಡೆಗಳಲ್ಲಿ ಗೊತ್ತಾಗುತ್ತೆ. B B M P helpline ಕೂಡ ಓಪನ್ ಮಾಡಿದೆ. ಈಗ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಸಭೆಯನ್ನು ಮಾಡಿದರು. ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಸಮಸ್ಯೆ ಆಗುತ್ತೋ, ಎಲ್ಲೆಲ್ಲಿ ಫೋನ್ಗಳು ಬರುತ್ತೋ ಅಲ್ಲೆಲ್ಲ ಹೋಗಬೇಕು, ಕಾರ್ಯಾಚರಣೆಯನ್ನು ಮಾಡಬೇಕು ಅಂಥೇಳಿ. ಹಾಗಾಗಿನೇ ಈಗ ಮಳೆಗಾಲ ಅಧಿಕೃತವಾಗಿ ಶುರುವಾಗುತ್ತೆ ನಮಗೆ ಇನ್ನೊಂದು ಸ್ವಲ್ಪ ದಿನದಲ್ಲೇ. ಬಟ್ ಈಗ ಸುರಿದಿರುವಂಥ ಮಳೆ ಕೂಡ ಸಾಕಷ್ಟು ರೀತಿಯಾದಂಥ ಅವಾಂತರಗಳನ್ನು ತಂದೊಡ್ಡಿದೆ.